ಅಲ್ಲ, ಇಟ್ಕೊಂಡು ನಾನು ಫೋಟೋ ತೆಗ್ದು.
ಕೆಲವು ಕಡೆ ಇಟ್ಕೊಂಡ್ರೆ ಬಾ.
ಅಲ್ಲ.
ಅಕ್ಕ ಬರ್ರಿ ಈ ಕಡೆ.
ನಿಂತ್ಕೊಳ್ರಮ್ಮ, ನಿಂತ್ಕೊ.
ಹಿಂಗೆ
ಹಾ, ನಿಂತ್ಕ.
ಅಲ್ಲ, ಲೈಟ್ ಆಫ್ ಮಾಡ, ಅದು ಬ್ಲರ್ ಆಫ್ ಮಾಡ್ರಿ.
ಹಂಗೆ ನಿಂತ್ಕ, ಅಲ್ಲೇ ನಿಂತ್ಕ. ಏನಾಗಲ್ಲ, ನಿಂತ್ಕ, ಏನಾಗಲ್ಲ.
ಲೈಟ್ ಆಫ್ ಮಾಡ್ರಿ ಹಂಗೆ ಅದನ್ನು. ಅದು ಮತ್ತೆ ಕಾಣಬಾರ್ದು.
ಹಾ,
ಅಕ್ಕ ಹಿಂಗೆ.
ಬಾರ ಬಿಡ್ತೀನಿ, ನಿಂತ್ಕೊಳ.
ಎಲ್ಲಿ?
ಓಕೆ.
ಮಾಡ ಬಲೂನ್ ತಗೋ ಬೇಗ.
ಬನ್ನಿ, ನಿಂತ್ಕೊಳ್ಳಿ, ಹಿಂಗೆ ಬಾ.
ಅಣ್ಣ, ಇಲ್ಲೇ ನಿಂತ್ಕೊಳ್ರಿ.
ನಿಂತ್ಕೊಳ್ರಿ ಇಲ್ಲಿ.
ರಮೈತಾ. ನಾವು ಬಂದು ಆಮೇಲೆ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನಕ್ಕೆ, ಶ್ರೀಮಂತ ಪ್ರಧಾನಿ ನರೇಂದ್ರ ಮೋದಿ ಜನ್ಮ ದಿನಕ್ಕೆ, ಭಾರತ್ ಮಾತಾ ಕಿ.
ನರೇಂದ್ರ ಮೋದಿ ಅವರಿಗೆ.
ಇಲ್ಲಿ, ಇಲ್ಲಿ, ಇಲ್ಲಿ. ಒಂದೇ ಒಂದು ಸ್ಟಿಕ್ಕರ್ ಹಿಂಗೆ ಅಂತ್ರಪ್ಪ ಸ್ಟಿಕ್ಕರ್. ಆ ಲೈಟ್.
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳೇ ಹಾಗೂ ನಮ್ಮ ಕುಂಬಾರ ಬೀದಿ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರೇ, ನಿವಾಸಿಗಳೇ, ಇವತ್ತಿನ ದಿವಸ ಏನು ಭಾರತೀಯ ಜನತಾ ಪಾರ್ಟಿ ಪ್ರತಿ ವರ್ಷದಂತೆ ಏನು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನು ಏನು ನರೇಂದ್ರ ಮೋದಿಜಿಯವರು ಸದಸ್ಯತ್ವ ನೋಂದಣಿ ಅಭಿಯಾನವನ್ನೇನು ಹಮ್ಮಿಕೊಂಡಿದ್ದಾರೆ, ಅದೇ ರೀತಿ ಕಳೆದ ವಾರ ಹೊನ್ನಾಳಿಯಲ್ಲಿ ಈ ನೋಂದಣಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು.
ರಘು, ಹಿಂದಕ್ಕೆ ಸರ್ಕೊಂಡು ತಕ್ಕ ಕ್ಲೀನ್ ದೊಡ್ಡದ ತಕ್ಕ ಆಮೇಲೆ ಪೇಪರಿಗೆ ಕೊಡಕ್ಕೆ. ಜೋರಾಗಿ.
ಈಗ ನಾವು ಪ್ರತಿ ವಾರ್ಡು ಬೂತ್ಗಳಲ್ಲಿ ಸಂಚಾರ ಮಾಡಿ ಕಾರ್ಯಕರ್ತರಿಂದ ಸದಸ್ಯತ್ವ ನೋಂದಣಿಯನ್ನು ಮಾಡಿಸ್ತಾ ಇದ್ದೀವಿ. ಅವರ ಮೊಬೈಲ್ ಸ್ಮಾರ್ಟ್ಫೋನ್ಗಳ ಮೂಲಕ ಮಿಸ್ ಕಾಲ್ ಕೊಡೋದ್ರ ಮೂಲಕ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಮಾಡ್ತಿದ್ದೀವಿ. ಸುಮಾರು ದೇಶದಲ್ಲಿ 10 ಕೋಟಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಸದಸ್ಯತ್ವ ಮಾಡಬೇಕು ಅಂತೇಳಿ ಏನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಮೂಲಕ ಈ ದೇಶವನ್ನು ಸದೃಢವಾಗಿ ಕಟ್ಟಬೇಕು ಅನ್ನೋ ಈ ಒಂದು ಯೋಜನೆಗೆ ಯಶಸ್ಸು ಸಿಗಲಿ, ಇದೇ ರೀತಿ ಕಾರ್ಯಕರ್ತರು ಕೆಲಸ ಮಾಡಲಿ ಅಂತೇಳಿ ನನ್ನ ಎರಡು ಮಾತುಗಳು.
ಭಾರತ್ ಕಿ ವಿಶ್ವಕಂಡ.
ವಿಶ್ವಕಂಡ ನಮ್ಮ ನೆಚ್ಚಿನ ನಾಯಕರಾದ ಶ್ರೀ ನರೇಂದ್ರ ಮೋದಿಜಿಯವರ ಇಂದು ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಹಲವು ವಿವಿಧ ಕಾರ್ಯಕ್ರಮಗಳನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಹೊನ್ನಾಳಿ ಮಂಡಲದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಮಾಜಿ ಮಂಡಲಾಧ್ಯಕ್ಷರಾದ AB ಹನುಮಂತಪ್ಪನವರ ನೇತೃತ್ವದಲ್ಲಿ ಇಂದು ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು, ಈಗ ಹೊನ್ನಾಳಿಯಲ್ಲಿ ಗುಂಡಿ ಮುಚ್ಚುವ ಕಾರ್ಯಕ್ರಮದಿಂದ ಮುಗಿಸಿ ಅಲ್ಲಿಂದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಹಣ್ಣು ಮತ್ತು ಬ್ರೆಡ್ಗಳನ್ನು ವಿತರಣೆ ಮಾಡಿ ಅಲ್ಲಿಂದ ನ್ಯಾಮತಿಗೆ ಬಂದು ಇಂದು ಸದಸ್ಯತ್ವ ಅಭಿಯಾನವನ್ನು ನಡೆಸುತ್ತಾ ಈ ವಿಶ್ವಕಂಡ ನಮ್ಮ ನೆಚ್ಚಿನ ನಾಯಕರಾದ ನರೇಂದ್ರ ಮೋದಿಜಿಯವರ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಮ್ಮ ಮಾತನ್ನು ಮುಗಿಸ್ತೀವಿ.
74ನೇ ಹುಟ್ಟುಹಬ್ಬದ ಪ್ರಯುಕ್ತ, ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಂಡು ಇವತ್ತು ಹರಿಹರ ಹೊನ್ನಾಳಿ ರೋಡು, ಆ ರೋಡಲ್ಲಿ ಗುಂಡಿ ಬಿದ್ದಂಥವನ್ನ ಗುಂಡಿ ಮುಚ್ಚೋ ಜೊತೆಗೆ ಹೊನ್ನಾಳಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ವಿತರಣೆ, ಅನೇಕ ಕಾರ್ಯಕ್ರಮಗಳು ಇವತ್ತು ನ್ಯಾಮತಿಯಲ್ಲಿ ಸದಸ್ಯತ್ವ ಅಭಿಯಾನ, ಈಗ ಇಂಥ ಅನೇಕ ಕಾರ್ಯಕ್ರಮಗಳು ಹಾಕ್ಯಂಡು ಇವತ್ತು ನರೇಂದ್ರ ಮೋದಿಯವರ ಇವತ್ತೇನು ಪ್ರಪಂಚದಲ್ಲೇ ಹೆಚ್ಚು ಇವತ್ತು ಭಾರತವನ್ನು ಅಭಿವೃದ್ಧಿಪಡಿಸಿದಂಥ ನರೇಂದ್ರ ಮೋದಿ ಇವತ್ತು ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಅವ್ರಿಗೋಸ್ಕರ ಇವತ್ತು ನಾವು ಸದಸ್ಯತ್ವ ಅಭಿಯಾನ ಮಾಡೋದ್ರ ಜೊತೆಗೆ ಅವ್ರ ಕೈ ಬಲಪಡಿಸೋದು, ಇವತ್ತೇನೋ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ನರೇಂದ್ರ ಮೋದಿ ಅವ್ರಿಗೆ ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಇನ್ನೂ ಮುಂದೆ ಬರ್ತಾ ದಿನಗಳಲ್ಲಿ ಈ ದೇಶವನ್ನು ಇಡೀ ಪ್ರಪಂಚಕ್ಕೆ ಇನ್ನೂ ಎತ್ತಿ ತೋರಿಸೋ ಲೆಕ್ಕಕ್ಕೆ ನರೇಂದ್ರ ಮೋದಿಯವರು ಬೆಳೆಸಲಿ ಅಂತ ಹೇಳ್ತಾ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.